ಹಾಯ್, ನಮಸ್ಕಾರ. ನಾನು ನಿಮ್ಮ ಹರ್ಷ ಕೊಂಡ್ಲಿ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತಂದರೆ, ನಾನು ಲಾಸ್ಟ್ ಟೈಮು ಸುಣ್ಣ ಹೊಡಿತಾ ಇರೋದೆಲ್ಲ ರೀಲ್ಸ್ ಮಾಡಾಕಿದ್ದೆ ಒಂದು ವೀಕ್ ಹಿಂದೆ. ತುಂಬ ಜನ ಕೇಳಿದ್ರು, ಏನು ಗುರು ಅಡಿಕೆ ಗಿಡಕ್ಕೆಲ್ಲ ಸುಣ್ಣ ಹೊಡೆಯೋದಂತನ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಅಪರೂಪಕ್ಕೆ ನಂತರ ತೋಟಕ್ಕೆ ಬರೋರಿಗೆ ಗೊತ್ತಿರಲ್ಲ ಅಷ್ಟೇ, ಅಂಥವ್ರಿಗೆ ಮಾತ್ರ ಈ ವೀಡಿಯೋ ಮಾಡ್ತಾ ಇರೋದು. ಏನಂತಂದರೆ, ಬೇಸಿಗೆ ತುಂಬ ಇರೋದ್ರಿಂದನ ಫುಲ್ಲು ಇವಾಗ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸೂರ್ಯನ ಬೆಳಕೇನಾಗ್ಬಿಡುತ್ತೆ, ಫುಲ್ಲು ಡೈರೆಕ್ಟ್ ಬೀಳುತ್ತೆ. ಹಂಗಾಗಿ ಏನಾಗ್ಬಿಡುತ್ತೆ, ಇದೆಲ್ಲ ಫುಲ್ಲು ಫುಲ್ಲು ಕಪ್ಪಾಗ್ತಾ ಸುಟ್ಟೋಗ್ತಾ ಬಂದ್ಬಿಡುತ್ತೆ. ಹೋಗೋ ಚಾನ್ಸಸ್ಸು ಇರುತ್ತೆ ಸಸಿಗಳು. ಮತ್ತು ಈಗ ಸಂಜೆ ಆಗ್ತಾ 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 ನೋಡ್ರಿ ಇಲ್ಲಿ ಈ ಕಡೆನೂ ಬಂದ್ಬಿಡುತ್ತೆ, ಇನ್ನು ಈ ಕಡೆಯಿಂದಲೂ ಸುಟ್ಟಾಕುತ್ತೆ ನೋಡ್ರಿ. ಈಗ ಆಲ್ರೆಡಿ ನಾವು ಸುಣ್ಣ ಹೊಡೆದಿದ್ದು ಇದೆಲ್ಲ ಫುಲ್ ಎಲ್ಲ ಬಿಟ್ಕೊಂಬಿಟ್ಟಿದೆ, ಇದನ್ನು ಇದಾಗಿ ಹೋಗ್ಬಿಡುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಈ ಥರ ಆಗೋದ್ರಿಂದನ ಫುಲ್ ಬೆಳವಣಿಗೆ ಎಲ್ಲ ಫುಲ್ಲು ಕಡಿಮೆ ಆಗೋಗ್ಬಿಡುತ್ತೆ. ಮತ್ತು ಇನ್ನೊಂದು ಏನಂತ, ಈಗ ಮನುಷ್ಯಂಗೆ ಯಾವ ಥರ ಕ್ಯಾಲ್ಶಿಯಮ್ ಬೇಕಾಗಿರುತ್ತೋ ಮತ್ತು ಪ್ರಾಣಿಗಳಿಗೆ ಯಾವ ಥರ ಕ್ಯಾಲ್ಶಿಯಂ ಬೇಕಾಗಿರುತ್ತೋ ಅದೇ ಥರ ಸಸಿಗಳಿಗೂ ಕೂಡ ಕ್ಯಾಲ್ಶಿಯಂ ಬೇಕಾಗಿರುತ್ತೆ. ಮಳೆಗಾಲದಲ್ಲಿ ಈಗ ಸುಣ್ಣ ಹೊಡೆಯೋದ್ರಿಂದ ಏನಾಗುತ್ತೆ ಅಂದರೆ, <clears throat> ಮಳೆಗಾಲದಲ್ಲಿ ಇದೆಲ್ಲ ಕರಗ್ಬಿಟ್ಟು ಫುಲ್ ಬುಡ ಸೇರೋದ್ರಿಂದನ ಇದಕ್ಕೂ ಕ್ಯಾಲ್ಶಿಯಂ ಸಿಗುತ್ತೆ. ಮತ್ತು ಇನ್ನೊಂದು ವೈಟೇ ಏನಕ್ಕಪ್ಪ ಹೊಡಿತಾರೆ ಅಂತಂದರೆ, ಈಗ ಬೇರೆ ಕಲರೆಲ್ಲ ಹೊಡಿಬೋದು, ಬಟ್ ವೈಟೇ ಏನು ಹೊಡಿತಾರೆ ಅಂತಂದರೆ, ಈಗ ಸೂರ್ಯನ ಕಿರಣ ಏನು ಬೀಳುತ್ತೋ ಅದು ಶಾಖ ಒಳಗೆ ತಗೊಳ್ಳೋದಿಲ್ಲ, ಅಂದರೆ ರಿಫ್ಲೆಕ್ಷನ್ ಆಗುತ್ತೆ. ವೈಟ್ ಕಲರ್ ಹೊಡೆಯೋದ್ರಿಂದನ ಬಂದಿದ್ದ ಕಿರಣ ಹಂಗೆ ರಿಟರ್ನು ರಿಫ್ಲೆಕ್ಷನ್ ಆಗೋದ್ರಿಂದನ ಈಗ ಇದನ್ನೆಲ್ಲ ಶಾಖ ಎಲ್ಲ ಒಳಗೆ ತಗೊಳ್ಳೋದಿಲ್ಲ. ಹಾಗಾಗಿ ಚೆನ್ನಾಗಿ ಬೆಳವಣಿಗೆ ಬರುತ್ತೆ. ನಮ್ದು ಇನ್ನೂ ಸಸಿ ಗಿಡಗಳು ಇನ್ನೂ ನಮ್ಮದು ಒಂಬಳೆ ಹೊಡೆದಿಲ್ಲ, ಬಟ್ ಇದೆಲ್ಲ ಕ್ಯಾಲ್ಶಿಯಮ್ ಎಲ್ಲ ಕೆಳ ಒಳಗೆ ಸೇರೋದ್ರಿಂದನ ಬಟ್ ಒಳ್ಳೆ ಯೂಸ್ ಐತೆ. ಏನಂತಂದರೆ ಬೆಳವಣಿಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಅಪರೂಪಕ್ಕೆ ಅವಾಗವಾಗ ಒಂದೊಂದು ರೌಂಡ್ ಊರ ಕಡೆ ಹೋದಾಗ ತೋಟಕ್ಕೆ ಹೋಗ್ರಿ. ನಮಗಿನ್ನ ಬಿಗಿಯಾಗಿ ತೋಟ ಮಾಡಿರೋರು ತುಂಬ ಜನ ಅವರೇ. ಬಟ್ ಏನಂತಂದರೆ, ನನಗೇನೋ ಸ್ವಲ್ಪ ಗೊತ್ತಿರೋವಷ್ಟು ಹೇಳ್ತಾ ಇದ್ದೀನಿ. ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. Thank you.